ವ್ಯವಸ್ಥೆಯ ಒಳಗಡೆ ಕಾನೂನಾತ್ಮಕವಾಗಿ ಇಡೀ ದೇಶದ ಜನವನ್ನ ಸುಭದ್ರವಾಗಿ ಇಡಬೇಕಾದಂತಹ ಆಡಳಿತ ಸರ್ಕಾರಗಳು ಇಡೀ ಕಾನೂನಿನ ವೈಫಲ್ಯತೆಗೆ ತೆಗೆದುಕೊಂಡು ಹೋಗಿ ಆಡಳಿತ ಮಾಡುವ ಸರ್ಕಾರಗಳೇ ಏನು ವಿಧಾನಸೌಧದಲ್ಲಿ ದೊಡ್ಡ ಧ್ಯೇಯ ವಾಕ್ಯವನ್ನ ಹಾಕೊಂಡಿದ್ದೀರಾ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ. ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಂತಹ, ಕಾನೂನನ್ನ ಕೊಟ್ಟಂತದ್ದನ್ನೇ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಇವತ್ತು ಕಾನೂನಲ್ಲೂ ಕೂಡ ಅವಕಾಶಗಳಿಲ್ಲ. ವೈಟ್ ಬೋರ್ಡ್ ವಾಹನಗಳನ್ನ ಕೇವಲ ಸ್ವಂತ ಬಳಕೆಗೆ ಮಾತ್ರ ಇರ್ತಕ್ಕಂತಹ ಅಂತ ದೊಡ್ಡ ಕಾನೂನನ್ನೇ ಧಿಕ್ಕರಿಸಿ ಇವತ್ತು ಅದನ್ನ ಸಾರ್ವಜನಿಕ ಸೇವೆಗೆ ಬಿಟ್ಟಿರ್ತಕ್ಕಂಥ ಆಡಳಿತ ಸರ್ಕಾರಗಳಿಗೆ ನಮ್ಮ ಚಾಲಕರ ಪರವಾಗಿ ಧಿಕ್ಕಾರವನ್ನ ಕೂಗ್ತೇವೆ. ಹಾಗೆ ಅಗ್ರಿಗೇಟರ್ ಸಂಸ್ಥೆಗಳು ಏನು ಮೇಲ್ಗಡೆಯಿಂದ ಉದುರಿಲ್ಲ, ಎಲ್ಲವಕ್ಕೂ ಕೂಡ ಕಾನೂನಾತ್ಮಕ ಅಂಶಗಳ ಮುಖಾಂತರವಾಗಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸೇವೆಯನ್ನು ಸಲ್ಲಿಸಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಕ್ಕಂಥ ಸರ್ಕಾರಗಳು ಈ ಆನ್ಲೈನ್ ಸಂಸ್ಥೆಗಳ ಹಿಡಿತದಲ್ಲಿಲ್ಲ. ಇವತ್ತು ಆನ್ಲೈನ್ ಸಂಸ್ಥೆಗಳೇ ಸರ್ಕಾರವನ್ನ ಆಡಳಿತ ಮಾಡುವಂತಹ ವ್ಯವಸ್ಥೆ ಒಳಗಡೆ ಬಂದಿದೆ. ಏನು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ತಾವೆಲ್ಲರೂ ಕೂಡ ಚುನಾಯಿತ ಪ್ರತಿನಿಧಿಗಳಾಗಿ ವಿಧಾನಸೌಧದಲ್ಲಿ ಕುಳಿತಿದ್ದೀರಾ, ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಆನ್ಲೈನ್ ಸಂಸ್ಥೆಗಳ ಮುಖಾಂತರವಾಗಿ ನಮಗೂ ಕೂಡ ಅಧಿಕಾರವನ್ನ ಕೊಡಿ ಅಂತ ಕೇಳ್ಕೊಳ್ತೀವಿ.